Hi hello friends, welcome to Ruchi Malenadu. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಮಲೆನಾಡ ಮಧು. ಇವತ್ತು ನಮ್ಮ ಮಲೆನಾಡ ರುಚಿಲಿ ಮಶ್ರೂಮ್ ಪಲಾವ್ ಹೇಗೆ ಮಾಡೋದು ಅನ್ನೋದನ್ನ ನೋಡೋಣ ಬನ್ನಿ. ನಾನು ಎರಡು ಪ್ಯಾಕೆಟ್ ಆಗೋಷ್ಟು ಮಶ್ರೂಮ್ ತೊಗೊಂಡಿದ್ದೀನಿ. ನಾನು ಒಂದೂವರೆ ಲೋಟ ಅಕ್ಕಿಗೆ ಎರಡು ಪ್ಯಾಕೆಟ್ ಆಗೋಷ್ಟು ಮಶ್ರೂಮ್ನ ತೊಗೊಳ್ತಾ ಇದ್ದೀನಿ. ಇದನ್ನು ನೀಟಾಗಿ ತೊಳ್ಕೊಬೇಕಾಗತ್ತೆ. ಸಣ್ಣ ಸಣ್ಣ ಮರಳು ಎಲ್ಲ ಇರುತ್ತೆ, ಅದೆಲ್ಲ ನೀಟಾಗಿ ವಾಶ್ ಆಗಬೇಕು ಅಂದರೆ ಎರಡು ಸ್ಪೂನು ಉಪ್ಪು ಹಾಕ್ಬಿಟ್ಟು ಒಂದು ಹತ್ತು ನಿಮಿಷಗಳ ಕಾಲ ಈ ಥರ ದೊಡ್ಡ ಅಗಲವಾದ ಪಾತ್ರೆಗೆ ನೆನೆ ಇಡಬೇಕಾಗತ್ತೆ. ನಂತರ ಒಂದೊಂದೇ ಮಶ್ರೂಮ್ ತೊಗೊಂಡು ಇದ್ರ ಮೇಲ್ಗಡೆ ಇರುವಂತಹ ಲೋಳಿ ಥರ ಲೇಯರ್ ಇರುತ್ತೆ, ಅದನ್ನು ವಾಶ್ ಮಾಡಿಕೊಂಡ್ರೆ ತುಂಬ ನೀಟಾಗಿ ಮಶ್ರೂಮ್ ಕ್ಲೀನ್ ಆಗುತ್ತೆ. ಇಲ್ಲ ಅಂದರೆ ಇದಕ್ಕೆ ಅಕ್ಕಿ ಹಿಟ್ಟು, ಅರಶಿನ ಪುಡಿ ಅಥವಾ ರಾಗಿ ಹಿಟ್ಟು ಯಾವುದಾದ್ರೂ ಒಂದು ಪದಾರ್ಥನ ಹಾಕ್ಕೊಂಡು ಈ ಥರ ವಾಶ್ ಮಾಡ್ಕೋಬೋದು. ನಂತರ ತೊಳೆದಾದ ನಂತರ ನೀಟಾಗಿ ನೀರನ್ನು ಕ್ಲೀನಾಗಿ ಹಿಂಡ್ಕೊಂಡು ಒಂದು ಮಶ್ರೂಮಲ್ಲಿ ಎರಡು ಭಾಗ ಮಾಡಿಕೊಂಡು ಹೆಚ್ಕೊಂಡಿದ್ದೀನಿ. ನೀವು ಸಣ್ಣ ಸಣ್ಣದಾಗಬೇಕಾದ್ರೂ ಹೆಚ್ಚು ಹೆಚ್ಕೋಬೋದು. ನಾನು ದಪ್ಪ ಇರಲಿ ಅಂತ ತೊಗೊಂಡಿದ್ದೀನಿ ಈ ಥರ. ಇದಕ್ಕೆ ಒಂದು ಚಿಕ್ಕದಾಗಿ ಮಸಾಲೆನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಒಂದು ಟೀ ಸ್ಪೂನ್ ಆಗೋಷ್ಟು ಧನಿಯಾ ಬೀಜ, ಸಾಂಬಾರು ಬೀಜ ಅಂತ ಹೇಳ್ತೀವಲ್ಲ, ಅದನ್ನು ತೊಗೊಂಡಿದ್ದೀನಿ. ಒಂದು ಟೀ ಸ್ಪೂನ್ ಅಷ್ಟೇ, ಜಾಸ್ತಿ ಇಲ್ಲ. ಒಂದು ಹಿಡಿ ಪುದೀನ, ಒಂದು ಹಿಡಿ ಸಾಂಬಾರು ಸೊಪ್ಪು, ಒಂದು ಹತ್ತು ಹಸಿರು ಮೆಣ್ಸಿಕಾಯಿ ತೊಗೊಂಡಿದ್ದೀನಿ. ಹಸಿರು ಮೆಣ್ಸಿಕಾಯಿ ಬೇಡ ಅನ್ನೋರು ಅಚ್ಚ ಖಾರದ ಪುಡಿನ ಬಳಸ್ಕೋಬೋದು. ಮತ್ತು ಒಂದು ಹತ್ತರಿಂದ ಹದಿನೈದು ಬೆಳ್ಳುಳ್ಳಿ, ಎರಡು ಇಂಚಾಗೋಷ್ಟು ಶುಂಠಿ ತೊಗೊಂಡಿದ್ದೀನಿ. ಇದನ್ನು ಸಹ ಸ್ವಲ್ಪ ಎಲ್ಲ ಎರಡೆರಡು ನಿಮಿಷ ಫ್ರೈ ಆದ ನಂತರ ಒಂದೊಂದೇ ಪದಾರ್ಥಗಳನ್ನು ಹಾಕ್ತಾ ಬನ್ನಿ. ಒಟ್ಟಿಗೆ ಹಾಕ್ಲಿಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪ ಫ್ರೈ ಆದ ನಂತರ ಹಾಕಿ. ನಂತರ ಎರಡು ಹುಳಿ ಟೊಮೊಟೊ ತೊಗೊಂಡಿದ್ದೀನಿ. ಇದು ಕೂಡ ಸ್ವಲ್ಪ ಫ್ರೈ ಆದ ನಂತರ ಒಂದು ಹತ್ತು ಗೋಡಂಬಿನ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಒಂದು ಚಿಕ್ಕ ಗಾತ್ರದ ಈರುಳ್ಳಿನ ಉದ್ದುದ್ದ ಹೆಚ್ಕೊಂಡು ಎಲ್ಲ ಲೋ ಫ್ಲೇಮಲ್ಲಿ ಒಂದು ಹತ್ತು ನಿಮಿಷಗಳ ಕಾಲ ಎಲ್ಲದನ್ನು ಹುರ್ಕೊಂಡು ತಣ್ಣಗಾದ ನಂತರ ಇದನ್ನು ರುಬ್ಕೊಬಿಟ್ಟು ಬರೋಣ. ಅಷ್ಟರಲ್ಲಿ ಒಂದು ಕುಕ್ಕರಿಗೆ ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ, ಒಂದು ಚಿಕ್ಕ ಜಾಮೂನ್ ಬಟ್ಲಾಗೋಷ್ಟು ಬೆಣ್ಣೆ ತೊಗೊಂಡಿದ್ದೀನಿ. ಬೆಣ್ಣೆ ಬದಲಿಗೆ ನೀವು ತುಪ್ಪನೂ ಸಹ ಸೇರಿಸ್ಕೋಬೋದು, ನಿಮಗೆ ಯಾವುದಿಷ್ಟ ಅದನ್ನು ಸೇರಿಸ್ಕೊಳ್ಳಿ. ನಂತರ ಇದಕ್ಕೆ ಒಂದು ದಪ್ಪ ಗಾತ್ರದ ಈರುಳ್ಳಿ ಉದ್ದುದ್ದ ಹೆಚ್ಚಿಟ್ಕೊಂಡಿರೋದು ಹಾಕ್ಕೊಂಡು ಹಾಕ್ಕೊಂಡಿದ್ದೀನಿ. ನಂತರ ಅದು ಸ್ವಲ್ಪ ಫ್ರೈ ಆದ ನಂತರ ಒಂದು ಹಿಡಿ ಪುದೀನ, ಒಂದು ಹಿಡಿ ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸ್ಕೊಂಡು ರುಬ್ಲಿಕ್ಕೂ ಹಾಕ್ಕೊಂಡಿದ್ದೆ, ಈಗ ಫ್ರೈಗೂ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿರುತ್ತೆ. ಗರಂ ಮಸಾಲೆಯಾಗಿ ಚಕ್ಕೆ, ಲವಂಗ, ಚಕ್ರ ಮೊಗ್ಗು, ಸೋಂಪು, ಸ್ವಲ್ಪ ಜೀರಿಗೆ, ನಾಲ್ಕು ಏಲಕ್ಕಿ ತಗೊಂಡಿದ್ದೆ. ನಂತರ ಒಂದು ಹತ್ತು ಗೋಡಂಬಿನ ಈ ಥರ ಅರ್ಧ ಅರ್ಧ ಇರೋ ಗೋಡಂಬಿನ ತೊಗೊಂಡಿದ್ದೀನಿ. ಅದನ್ನು ಸಹ ಎಲ್ಲ ಕ್ಲೀನಾಗಿ ಫ್ರೈ ಆದ ನಂತರ ಈಗ ಹೆಚ್ಚಿಟ್ಟಂತಹ ಮಶ್ರೂಮ್ನ ಸೇರಿಸ್ಕೊಳ್ಳೋಣ. ಮಶ್ರೂಮು ಒಂದು ಐದರಿಂದ ಏಳು ನಿಮಿಷಗಳ ಕಾಲ ಕ್ಲೀನಾಗಿ ನೀರಿನ ಅಂಶ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ. ನಂತರ ಇಲ್ಲಿ ಫ್ರೋಝನ್ ಬಟಾಣಿ ತೊಗೊಂಡಿದ್ದೀನಿ ನಾನು, ಹಸಿ ಬಟಾಣಿ ಇದು.
ಇದು ಇದ್ದರೆ ಹಾಕಿ, ಇಲ್ಲಾಂದರೆ ತೊಂದರೆ ಇಲ್ಲ. ಬರೀ ಬ ಮಶ್ರೂಮಲ್ಲೂ ಮಾಡಿದ್ರೂ ಚೆನ್ನಾಗಿರುತ್ತೆ. ಇದು ಸಹ ಒಂದು ಐದು ನಿಮಿಷಗಳ ಕಾಲ ಕ್ಲೀನಾಗಿ ಮಶ್ರೂಮು ಬಟಾಣಿ ಎಲ್ಲ ಈ ಥರ ಎಣ್ಣೆ ಬಿಟ್ಕೊಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ಯಾಕಂದರೆ ನೀರಿನ ಅಂಶ ಹೋದ ಮೇಲೆ ಚೆನ್ನಾಗಿರುತ್ತೆ ಮಶ್ರೂಮು ಅಕ್ಕಿ ಹಾಕ್ಕೊಂಡ್ರೆ. ಈ ಥರ ನಂತರ ರುಬ್ಬಿಟ್ಟಂತಹ ಮಸಾಲೆನ ಸೇರಿಸ್ಕೊಳ್ಳೋಣ. ಇದು ಸಹ ಐದು ನಿಮಿಷಗಳ ಫ್ರೈ ಆಗಲಿ. ಈಗ ಸ್ವಲ್ಪ ಉಪ್ಪು ಹಾಕ್ಕೊಂಡಿರೋಣ. ನಂತರ ರುಚಿ ನೋಡಿಬಿಟ್ಟು ಅಕ್ಕಿ ಹಾಕಿದ ನಂತರ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಮೊದಲಿಗೆ ಜಾಸ್ತಿ ಹಾಕಿದರೆ ರುಚಿ ಸಿಗಲ್ಲ. ಕೊನೆಗೆ ನೋಡ ನೋಡಿದ್ರೆ ಉಪ್ಪು ಮತ್ತು ಖಾರ ನೋಡಿಬಿಟ್ಟು ಹಾಕ್ಕೋಬೋದು. ನಂತರ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಗಟ್ಟಿ ಮೊಸರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಹಾಕಿದ ನಂತರನೂ ಕೂಡ ಒಂದು ಐದು ನಿಮಿಷಗಳ ಕಾಲ ಫ್ರೈ ಮಾಡ್ಕೋಬೇಕಾಗುತ್ತೆ. ನಂತರ ಒಂದು ಹತ್ತು ನಿಮಿಷಗಳ ಕಾಲ ಸೋನಾ ಮಸೂರಿ ಅಕ್ಕಿನ ನೆನೆ ಇಟ್ಟಿದ್ದೆ. ನೀವು ಸೋನಾ ಮಸೂರಿ ಇಲ್ಲ ಅಂದರೆ ಬಾಸ್ಮತಿನೂ ಸಹ ಬೆರೆಸ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ಮನೇಲೇ ಉಪಯೋಗಿಸುವಂತಹ ಸೋನಾ ಮಸೂರಿನ ಬಳಸ್ಕೊಂಡಿದ್ದೀನಿ. ಇದು ಸಹ ಹಾಕಿದ ನಂತರ ಒಂದು ಐದು ನಿಮಿಷಗಳ ಕಾಲ ಫ್ರೈ ಮಾಡಿ ನಂತರ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಅಳತೆ ನೀರು ಹಾಕಿ ಒಂದು ಕುದಿ ಬಂದ ನಂತರ ಲಿಡ್ ಕ್ಲೋಸ್ ಮಾಡೋಣ. ನಂತರ ಇದಕ್ಕೆ ಒಂದು ನಿಂಬೆಹಣ್ಣು, ಸ್ಮಾಲ್ ಸೈಜ್ ನಿಂಬೆಹಣ್ಣನ್ನು ಹಿಂಡ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣು ರಸ ತೊಗೊಂಡಿದ್ದೀನಿ. ನಿಂಬೆಹಣ್ಣು ರಸ ಯಾಕಂದರೆ ಸ್ವಲ್ಪ ಹುಡಿ ಹುಡಿಯಾಗಿ ಬರುತ್ತೆ. ಏನೇ ಒಂದು ನಾವು ಟೊಮೊಟೊ ಹಾಕಿದ್ರೂ ನಿಂಬೆಹಣ್ಣು ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ ಪಲಾವಲ್ಲಿ. ನೋಡಿ, ಚಿಕ್ಕ ಗಾತ್ರದ್ದು ಒಂದು ತೊಗೊಂಡಿದ್ದೀನಿ, ದಪ್ಪದಾದರೆ ಅರ್ಧ ಸಾಕು. ಇದೆಲ್ಲ ಹಾಕಿದ ನಂತರ ಉಪ್ಪು ಖಾರ ನೋಡಿ ಈಗ ಸೇರಿಸ್ಕೋಬೋದು. ಕಮ್ಮಿ ಇದ್ದರೆ ಖಾರಕ್ಕೆ ನೀವು ಉದ್ದುದ್ದ ಹಸಿರು ಮೆಣಸಿಕಾಯಿನ ಸೀಳು ಹಾಕ್ಕೋಬೋದು, ಖಾರ ಕಮ್ಮಿ ಇತ್ತು ಅಂತಂದರೆ. ನೋಡಿ, ಇದು ಕುದೀತಾ ಬಂದಿದೆ. ನಾನು ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ಎರಡು ವಿಷಲ್ ತೊಗೊಳ್ಳೋಣ. ಎರಡು ವಿಷಲ್ ಆದ ನಂತರ ಇದನ್ನು ಒಂದು ನೀಟಾಗಿ ಮಿಕ್ಸ್ ಮಾಡಬೇಕಾಗತ್ತೆ ಕೆಳಗಿಳಿಸ್ಕೊಂಡು. ನೋಡಿ, ಈ ಥರ ಮೇಲ್ಗಡೆ ಸ್ವಲ್ಪ ಗ್ರೇವಿ ತೇಲ್ತಾ ಇರುತ್ತೆ. ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಒಂದು ಐದು ನಿಮಿಷಗಳ ಕಾಲ ಹಾಗೆ ಇಟ್ಟು ನಂತರ ಸರ್ವ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಮೊಸರು ಬಜ್ಜಿ ಅಂತೀವಲ್ಲ ಅದನ್ನು ಮಾಡ್ಕೊಂಡಿದ್ದೆ. ಈ ಟೊಮೆಟೊ, ಈರುಳ್ಳಿ, ಹಸಿರು ಮೆಣಸಿಕಾಯಿ ಸಾಂಬಾರು ಸೊಪ್ಪಲ್ಲಿ. ಇದಕ್ಕೆ ಬೇಕಾದ್ರೆ ಸೌತೆಕಾಯಿನೂ ಹೆಚ್ಚಾಕೋಬೋದು ಈ ಥರ ಮೊಸರು ಬಜ್ಜಿಗೆ. ನಾನು ಈ ಮೊದಲು ಪಲಾವಿನ ಜೊತೆ ಮೊಸರು ಬಜ್ಜಿ ಹೇಗೆ ಮಾಡೋದು ಅನ್ನೋದನ್ನ ತೋರಿಸಿದ್ದೀನಿ, ಆ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹಾಲಿನ ಪುಡಿ ಮಿಕ್ಸ್ ಮಾಡಿ ಮಾಡಿದ್ರೆ ಮೊಸರು ಬಜ್ಜಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಬಿಸಿ ಬಿಸಿಲೇ ತಿಂತಾಯಿದ್ರೆ ನಾವು ರುಚಿನೇ ಗೊತ್ತಾಗೋದಿಲ್ಲ ಎಷ್ಟು ತಿಂತೀವಿ ಅಂತ. ಈ ಥರ ಒಂದು ಮೊಸರು ಬಜ್ಜಿ ಜೊತೆ ಸೂಪರಾಗಿರುವಂತಹ ಮಶ್ರೂಮ್ ಪಲಾವ್. ಫ್ರೆಂಡ್ಸ್, ನೀವು ಖಂಡಿತವಾಗ್ಲೂ ಟ್ರೈ ಮಾಡಿ. ಕಮೆಂಟಲ್ಲಿ ಹೇಗಿತ್ತು ನನ್ನ ಚ ನನ್ನ Ruchi Malenadu ಚಾನಲ್ನ ವೀಡಿಯೋಸ್ಗಳನ್ನು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ಗಳೆಲ್ಲ ನೋಡಿ ನನ್ನ ಚಾನಲ್ನ ಪ್ರೋತ್ಸಾಹಿಸಬೇಕಾಗಿ ಕೇಳ್ಕೊಳ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗೆ ಮಾಡೋದು ಮಶ್ರೂಮ್ ಪಲಾವ್ ಅಂತ. ಇದು ಪಕ್ಕ ರೆಸ್ಟೋರೆಂಟ್ ಸ್ಟೈಲಲ್ಲಿ ಮಾಡ್ತಾರಲ್ಲ ಆ ರುಚಿ ಇರುತ್ತೆ. ಖಂಡಿತವಾಗ್ಲೂ ಮಾಡಿ ನೋಡ್ಕೊಳ್ಳಿ. Thank you.